Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ನಮ್ಮ ಮಾಮ ಇವತ್ತು ಕೆಲಸಕ್ಕೆ ಹೋಗಿರಲಿಲ್ಲ, ಮನೇಲೇ ಇದ್ದರು. ಯಾಕಂದರೆ ಭಾನುವಾರ ಕೆಲಸ ಮಾಡಿರೋದ್ರಿಂದ ಲೀವ್ ಹಾಕ್ಬಿಟ್ಟಿದ್ರು. ಆಮೇಲೆ ಮಕ್ಕಳಿಗೆ ಸ್ಕೂಲ್ಗೆ ರೆಡಿ ಮಾಡಿ ಕರ್ಕೊಂಡೋಗಿ ಬಿಟ್ಟರು. ನೋಡಿದ್ರೆ ಲೀವು, ಸ್ಕೂಲು ಕೂಡ ಹಾಲಿಡೇ ಏನೋ ರೆಡಿ ಮಾಡ್ತಾವ್ರಂತೆ ಸ್ಕೂಲು, ಅದಕ್ಕೆ ವಾಪಸ್ ಕಳಿಸಿದ್ರು. ನಾವೇನು ಮಾಡ್ದೋ, ಮಕ್ಕಳಿಗೆ ಇರೋದ್ರಿಂದ ಚರ್ಚ್ಗಾದರೂ ಹೋಗ್ಬಿಟ್ಟು ಬರೋದ ಅಂತ ಸೆಂಟ್ ಆಂಟೋನಿ ಚರ್ಚ್ಗೆ ಹೋದೋ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಸ್ವಲ್ಪ ಬಟ್ಟೆ ಕೂಡ ವಾಷಿಂಗ್ ಮಿಷನಲ್ಲಿ ಹಾಕಿದ್ದೆ, ಅದನ್ನು ಟೆರೆಸಲ್ಲಿ ಒಣಗಾಕಕ್ಕೆ ಹೋಗಿ. ಆರ್ಯ ಸ್ವಲ್ಪ ಕರಾಟೆ ತುಂಬ ಇಂಟ್ರೆಸ್ಟ್ ಅವನಿಗೆ, ಯಾಕಂದರೆ ನಮ್ಮ ಯಜಮಾನ್ರು ಜಾಕಿ ಚಾನ್ ಪಿಕ್ಚರೆಲ್ಲ ತುಂಬ ನೋಡ್ತಾ ಇರ್ತಾರೆ. ಅದನ್ನು ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟು ಕರಾಟೆ ಮಾಡ್ತಾ ಇರ್ತಾನೆ. ಆಮೇಲೆ ಟೆರೆಸಲ್ಲಿ ಆಡ್ಕೊಂಡೇ ಕರಾಟೆ ಮಾಡ್ತೀನಿ ಅಂತ ಮಾಡ್ತಾ ಇದ್ದ. ಇದಾದಮೇಲೆ ಚರ್ಚ್ಗೆ ರೆಡಿಯಾಗಿ ಹೋದ್ಮೇಲೆ ನಮ್ಮ ಯಜಮಾನ್ರು ಪೂಜೆ ಎಲ್ಲ ಮುಗ್ದಾಯ್ತಲ್ಲ ಅಂತ ಕೂತಿದ್ರೆ ತುಂಬ ಜೋಕ್ ಮಾಡ್ತಾಯಿದ್ರು. ನಗ್ತಾ ಕೂತಿದ್ದೆ. ಎಷ್ಟು ನಗ್ ನಗದ್ನೋ ಅಷ್ಟೇ ಮನೇಲಿ ತುಂಬ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ಬೆಳಗ್ಗೆನೇ ಫ್ರಿಜ್ಜು ಕೂಲಿಂಗು ಸ್ಟಾಪ್ ಆಗಿಬಿಟ್ಟಿತ್ತು. ಅದಕ್ಕೆ ನಾವು ಸ್ವಲ್ಪ ಸರ್ವಿಸ್ ಮ್ಯಾನ್ನ ಕರೆಯೋದ ಅಂತ ಅವತ್ತು ಬಂದಿದ್ರಲ್ಲ ಅವ್ರನ್ನೇ ಕರೆದಿದ್ದು. ಅವತ್ತು ಆ್ಯಪಲ್ಲಿ ನೋಡಿ ಕೌಶಿಕ್ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಅಲ್ವಾ, ಅವರು ಇನ್ನೊಬ್ಬರನ್ನ ಹುಸೇನ್ ಅನ್ನೋರನ್ನ ಕಳಿಸ್ಕೊಟ್ಟಿದ್ರು. ಅವರು ಒಂದು ಹತ್ತು ನಿಮಿಷ ಕೂಡ ಕೆಲಸ ಮಾಡಿಲ್ಲ, ನೋಡಿದ್ರೆ ಮೂರು ಸಾವಿರದ ಇನ್ನೂರು ಬಿಲ್ ಮಾಡಿದ್ರು ಅಂತ ಹಳೆ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಫ್ರೆಂಡ್ಸ್. ಅವ್ರನ್ನ ಕರೆದಿದ್ದು, ಅವರಂದರು ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಚರ್ಚಲ್ಲೇ ಕೂತ್ಕೊಂಡು ಬರ್ತೀರಾ ಸರ್ ಅಂತ ಕೇಳಿದ್ರೆ ಇಲ್ಲ ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಕ್ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಯಜಮಾನ್ರು ಸ್ವಲ್ಪ ಜೋರಾಗಿ ಕಿರ್ಚಿದ್ರು, ಯಾಕೆ ಏಳು ದಿನನೂ ಆಗಿಲ್ಲ ಆವಾಗಲೇ ಕೆಟ್ಟೋಗ್ಬಿಟ್ಟೈತೆ, ಏನು ಸರ್ವಿಸ್ ಮಾಡ್ತೀರಾ ನೀವು ಅಂತ ಬೈದರು. ಒಂದು ಈಗ ಬರಲೇಬೇಕು ನೀವು, ನಾನು ತಿರ್ಗಾ ಲೀವ್ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಸರಿ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಚರ್ಚಲ್ಲಿ ಒಂದು ಸ್ವಲ್ಪ ಹೊತ್ತು ಕೂಡ ಕೂತ್ಕೊಳ್ಳಿಲ್ಲ, ಬೇಗ ಬೇಗ ಬಂದ್ಬಿಟ್ಟು ಫ್ರೆಂಡ್ಸ್. ಬಂದಮೇಲೆ ನೋಡಿದ್ರೆ ಒಂದು ಹತ್ತು ನಿಮಿಷ ಆದಮೇಲೆ ಮಳೆ ಶುರು ಆಗ್ಬಿಟ್ಟಿತ್ತು. ಆ ಮಳೆಲೇ ಬಂದರು. ಆಮೇಲೆ ನಮ್ಮ ಮಾಮ ಹೋಗಿ ಬಂದು ಏನು ಮಾತಾಡಲಿಲ್ಲ, ಪುನಃ ಫ್ರಿಜ್ ತಿರುಗಿಸ್ಬಿಟ್ಟು ಅದು ಅದನ್ನು ರೆಡಿ ಮಾಡಿದ್ರಲ್ಲ ಫಸ್ಟು, ಅದನ್ನೇ ತಿರ್ಗಾ ಸರಿ ಮಾಡಿಬಿಟ್ಟು ಏನು ಚೇಂಜೇ ಮಾಡಲಿಲ್ಲ.
ಕರ್ಕೊಂಡು ಬಂದರು.
ಈಗ ಕಂಪ್ರೆಸರ್ ಹೋಗ್ಬಿಟ್ಟೈತೆ ಅಂತ ಹೇಳಿದ್ರು, ಪುನಃ ಬಿಲ್ ಪೇ ಮಾಡಬೇಕು ಅಂದರು. ಅದಕ್ಕೆ ನಾನಂದೆ, ಅವತ್ತು ನೋಡಿದ್ರೆ ಐದು ನಿಮಿಷ ಕೆಲಸಕ್ಕೆ ಮೂರು ಸಾವಿರದ ಇನ್ನೂರು, ಈಗ ಪುನಃ ನಾಲ್ಕು ದಿನ ಆದಮೇಲೆ ಕಂಪ್ರೆಸರ, ಇದು ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ, ನಿಮ್ಮನ್ನ ಹೆಂಗೆ ನಂಬೋದು ಅಂತ ಹೇಳ್ತಾ ಇದ್ದೆ. ಆಮೇಲೆ ಈ ಲೈಟ್ ಕೂಡ ಉರಿಲಿಲ್ಲ, ಹಂಗೆ ಹೋಗ್ಬಿಟ್ರು ಫ್ರೆಂಡ್ಸ್, ಸರಿ ಮಾಡಲಿಲ್ಲ. ಆಮೇಲೆ ಆಫೀಸ್ಗೆ ಫೋನ್ ಮಾಡಿ ಕೇಳಿದ್ರೆ ಅವರು ಕೂಡ ಮೇಡಮ್ ಸ್ವಲ್ಪ ಕೋಪ್ರೇಟ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್. ನೀವೇ ಹೇಳಿ, ದುಡ್ಡೇನು ಗಿಡದಲ್ಲಿ ಬರುತ್ತಾ? ಅವಾಗವಾಗ ನಾಲ್ಕು ನಾಲ್ಕು ದಿವಸಕ್ಕೂ ರಿಪೇರಿ ಆಯ್ತಾ ಇದ್ರೆ ದುಡ್ಡು ಕೊಡೋಕ್ಕೆ.
ಅಂತ ಹೇಳಿ ಫೋನ್ನ ಕಟ್ ಮಾಡಿಬಿಟ್ಟೆ. ಆಮೇಲೆ ನಮ್ಮ ಮಾಮನ ಹತ್ರ ಹತ್ಕೊಂಡು ಕೂತ್ಬಿಟ್ಟಿದ್ದೆ. ಎಂಥ ಜನ ಇದ್ದಾರಪ್ಪ, ಯಾಕೆ ಈ ಥರ ಮೋಸ ಮಾಡ್ತಾರೆ, ಏನಕ್ಕೆ ನಮ್ಮನ್ನು ನೋಡಿದ್ರೇ ಮೋಸ ಮಾಡೋಂಗೆ ಕಾಣಿಸ್ತಾ ಇದೀವ, ಏಮಾರಂಗಿದೀವ, ಅವ್ರಿಗೇನು ಆ ದುಡ್ಡು ಅಂಟುತ್ತಾ ಮೈಗೆ ಅಂತ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching friends.